Hello friends, welcome to my channel. ಇವತ್ತು kirkire soppu ಹಾಗೆ ಹೆಸರುಬೇಳೆ ಯೂಸ್ ಮಾಡಿಕೊಂಡು rice ಬಾತ್ ಮಾಡೋಣ, ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸು: ಒಂದು ಲೋಟ ಹೆಸರುಬೇಳೆ, ಒಂದು ಈರುಳ್ಳಿ, ಹಾಗೆ ಅದು ಹುಳಿ ಸೊಪ್ಪು ಅಂತಾರೆ, 2 ಹಸಿಮೆಣಸಿನ್ಕಾಯಿ ಹೆಚ್ಚಿರೋದು, ಹಾಗೆ ಸಣ್ಣ ಕಟ್ ಮಾಡಿರೋಂಥ kirkire soppu, ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ಕುಕ್ಕರ್ಗೆ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು.
ಎಲ್ಲ ಆಗೈತೆ, ನಾನು ಮಾಡ್ತೀನಿ ವಿಡಿಯೋ. ಓ ಸುಡ್ತದಿದ್ದೀನಿ.
ಚೆನ್ನಾಗಿ ಎಣ್ಣೆ ಹಾಕ್ಕೊಳ್ಳೋಣ. ಫಸ್ಟು ಚೆನ್ನಾಗಿ ಎಣ್ಣೆ ಕಾಯಬೇಕು. ಇವಾಗ ಸೂಪರಾಗಿ ಮಾಡೋದು ಹೇಗೆ ನೋಡೋಣ. ಸ್ವಲ್ಪನೇ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ತೊಗೊಂಡಿದ್ದೀವಲ್ಲ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಗೆ ಸಾಸಿವೆ, ಹಾಗೆ 2 ಹೆಚ್ಚಿಟ್ಟಿರುವಂತಹ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಅದನ್ನ ಒಂದು ಸಲ ಬಾಡಿಸ್ಕೊಂಡು ಅದಕ್ಕೆ ಒಂದು ಮೀಡಿಯಮ್ ಸೈಜು ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ ನಾನು. ಅದನ್ನ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋಷ್ಟು ಸ್ವಲ್ಪನೇ ಸ್ವಲ್ಪ ಹುರ್ಕೊಳ್ಳೋಣ. ಈಗ ನೆಕ್ಸ್ಟು ನಾನು ಹೆಸರುಬೇಳೆ ಕೂಡ ಒಂದು ಲೋಟದಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ನಾನು ಯಾವ ಲೋಟದಲ್ಲಿ ಹೆಸರುಬೇಳೆ ತೊಗೊಂಡಿದ್ದೀನೋ ಅದೇ ಲೋಟದಲ್ಲಿ ಒಂದು ಲೋಟಕ್ಕೆ 2 ಲೋಟದಷ್ಟು ಅಕ್ಕಿ ಕೂಡ ತೊಗೊಂಡಿದ್ದೀನಿ ನೋಡಿ. ಇದೇ ಲೋಟದಲ್ಲಿ ನಾನು ನೋಡಿ ಈ ಥರ ಚಿಕ್ಕ ಲೋಟದಲ್ಲಿ ಹೆಸರುಬೇಳೆ ಅಕ್ಕಿ 2 ತೊಗೊಂಡಿದ್ದೀನಿ. ನೀವು ಯಾವ ಅಳತೆಲಿ ತೊಗೋತೀರೋ ಅದೇ ಅಳತೆಯಲ್ಲಿ 1ಕ್ಕೆ 2ರಷ್ಟು ಹಾಕ್ಕೊಳ್ಳಿ. ಒಂದು ಲೋಟ ಹೆಸರುಬೇಳೆಗೆ 2 ಲೋಟ ಅಕ್ಕಿ ಆ ಥರ ತೊಗೊಳ್ಳಿ. ಇವಾಗ ಸಣ್ಣ ಕೆಚ್ಚಿಟ್ಟಿರುವಂತಹ ಒಂದು ಕಂತೆ ಸೊಪ್ಪಲ್ಲಿ ಅರ್ಧ ಕಂತೆ ಅಷ್ಟೇ ತೊಗೊಂಡಿರೋದು. ಇವಾಗ ಇದು ಹುಳಿ ಸೊಪ್ಪು ಅಂತಾರೆ, ಇದು ಹಳ್ಳಿ ಸೈಡ್ ಸಿಗುತ್ತೆ. ನಿಮ್ಮ ಹತ್ರ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇದು ನಮ್ಗೆ ಸಿಕ್ಕಿದೆ, ಸೊ ಇದನ್ನು ಕೂಡ ಇದ್ದರೆ ನೀವು ಆ್ಯಡ್ ಮಾಡ್ಕೊಬೋದು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಇವಾಗ ಸಣ್ಣ ಕೆಚ್ಚಿಟ್ಟಿರುವಂತಹ ಕಿರೆ ಸೊಪ್ಪು ಹಾಗೆ ಹುಳಿ ಸೊಪ್ಪು ಎಲ್ಲವನ್ನು ಹಾಕ್ಕೊಂಡು ನಾನು ಒಂದ್ಸಲ ಅದನ್ನು ಮಿಕ್ಸ್ ಮಾಡ್ಕೊತೀನಿ. ಅದನ್ನ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬಾಡಿರಬೇಕು. ಒಂದು 2 ನಿಮಿಷದಷ್ಟೊತ್ತು ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಹೆಸರುಬೇಳೆನೂ ಅಷ್ಟೇ ಒಂದು ಸ್ವಲ್ಪ 1 ನಿಮಿಷದಷ್ಟೊತ್ತು ಬಾಡಿಸ್ಕೋಬೇಕು ಎಣ್ಣೆಲೆ. ಆಮೇಲೆ ಸೊಪ್ಪು ಅಷ್ಟೇ ನೋಡಿ, ಅದರ ಕ್ವಾಂಟಿಟಿ ಎಷ್ಟು ಕಡಿಮೆ ಆಯಿತು ಅಲ್ಲಿವರೆಗೂ ಅದನ್ನು ಸ್ವಲ್ಪ ಬಾಡಿಸ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಇವಾಗ ಅಕ್ಕಿನ ಒಂದು 5 ನಿಮಿಷದಷ್ಟು ಉಣಿಯೋಕ್ಕಿಟ್ಟಿದ್ರು ನೆನೆಸಿ, ಇವಾಗ ಆ ಲೋಟದಲ್ಲಿ 2 ಲೋಟದಷ್ಟು ಅಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ ನಾನು. 5 ನಿಮಿಷದಷ್ಟೊತ್ತು ನೆನೆಸಿಟ್ಟಿರೋ ಅಕ್ಕಿನ ಈಗ ಅದನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿನೂ ಕೂಡ ನೀರು ಸಹಿತ ಹಾಕಿದ್ದೀವಿ. ಸೊ ಇವಾಗ ಅದನ್ನು ಕೂಡ ಮಿಕ್ಸ್ ಮಾಡಿ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ಕೊಳ್ಳೋಣ, ಕಲರ್ ಚೆನ್ನಾಗಿರುತ್ತೆ.
ಸೊ ಇವಾಗ ಒಂದು ಒಳ್ಳೆ ಮಿಕ್ಸ್ ಕೊಡೋಣ ಅದಕ್ಕೆ. ಇವಾಗ ಎಲ್ಲ ಹಾಕಿದ ಮೇಲೆ ಒಂದು ಲೋಟ ಅಕ್ಕಿಗೆ 2 ಲೋಟದಷ್ಟು ನೀರು ಹಾಕಿದ್ದೀನಿ. ನೀವು ಯಾವ ಥರ ನಿಮ್ಮ ಅಕ್ಕಿಗೆ ನೀರು ಹಾಕ್ತೀರೋ ಆ ಥರ ಅಳತೆಲಿ ತಗೋಬೋದು. ಒಂದು ಲೋಟಕ್ಕೆ 1.5 ಹಾಕ್ತೀರಾ ಹಾಗೆ ಹಾಕ್ಕೊಳ್ಳಿ. ಒಂದು ಲೋಟಕ್ಕೆ 2 ಹಾಕಿದರೆ 2 ಹಾಕ್ಕೊಳ್ಳಿ. ನಾನು 2 ಹಾಕಿದ್ದೀನಿ. ಇವಾಗ ನಾನು ಸ್ವಲ್ಪ ಹೆಸರುಬೇಳೆ ಎಲ್ಲ ಬೇಯಬೇಕಲ್ಲ, ಆದ್ದರಿಂದ ಒಂದು ಲೋಟ ಅಕ್ಕಿಗೆ 2, 2 ಲೋಟ ಅಕ್ಕಿಗೆ 4, ಹಾಗೆ ಸ್ವಲ್ಪ ಬೇಯಲ್ಬೇಕಲ್ಲ ಹೆಸರುಬೇಳೆ, ಅದರಿಂದ 5 ಲೋಟದಷ್ಟು ಟೋಟಲಾಗಿ ನೀರು ಸೇರಿಸ್ಕೊಂಡಿದ್ದೀನಿ.
ಅಡುಗೆ ಮಾಡುವಾಗ ವೀಡಿಯೋ ಮಾಡ್ತೀನಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ರುಚಿ ನೋಡ್ಕೊಂಡು ನೀವು ಉಪ್ಪು ಹಾಕ್ಕೊಳ್ಳಿ.
ನೀರಲ್ಲಿ ಕಮ್ಮಿ ಐತಲ್ಲ.
ಇವಾಗ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಹಾಕಿದ್ಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ವಿಜಿಲ್ ಕೂಗಿಸ್ಕೊಳ್ಳೋಣ.
ಉಪ್ಪುಲ್ಲ.
ನೋಡಿ, ಈ ಥರ ಸೂಪರಾಗಿರೋ ಹೆಸರುಬೇಳೆ ಅನ್ನ ರೆಡಿಯಾಗುತ್ತೆ. ಒಂದೆರಡು ವಿಸಿಲ್ ಕೂಗ್ಸಿದ್ಮೇಲೆ ಹೇಗೆ ಬಂತು ಅಂತ ತೋರಿಸ್ತೀನಿ. ನಮ್ಮ ಚಾನಲಲ್ಲಿ ಇಷ್ಟ ಆದರೆ ಈ ರೆಸಿಪಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸ್ಕಿಪ್ ಮಾಡದೆ ವೀಡಿಯೋನ ಕೂಡ ನೋಡಿ. ನೋಡಿ, ಈ ಥರ ಸೂಪರಾಗಿ ಉದುದ್ರಾಗಿ ರೆಡಿಯಾಗಿದೆ ನಮ್ಮ ಹೆಸರುಬೇಳೆ kirkire soppiನ ಅನ್ನ. ತುಂಬ ಒಳ್ಳೆಯದು ಇದು ಹೆಲ್ತ್ಗೆ ಕೂಡ. ನೋಡಿ, ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.